ಗೃಹಲಕ್ಷ್ಮಿ ಯೋಜನೆಯ ಹಣ ಸಮರ್ಪಕವಾಗಿ ಮಹಿಳೆಯರಿಗೆ ತಲುಪ್ತಾ ಇಲ್ಲ ಅನ್ನುವಂಥ ವಿಚಾರ ಇವತ್ತು ವಿಧಾನಸಭಾ ಕಲಾಪದಲ್ಲಿ ಗದ್ದಲಕ್ಕೆ ಕಾರಣ ಆಗಿದೆ. ಗೃಹಲಕ್ಷ್ಮಿ ಯೋಜನೆಗೆ ಗ್ರಹಣ ಕವಿದಿದೆ, ಇದಕ್ಕೆ ಯಾರು ಜವಾಬ್ದಾರಿ ಎನ್ನುವಂಥ ಪ್ರಶ್ನೆಯನ್ನ ಬಿಜೆಪಿ ಸದಸ್ಯರು ರೈಸ್ ಮಾಡಿದ್ದಾರೆ. ಐದು ಸಾವಿರ ಕೋಟಿ ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಕೇಳಿದ್ದಾರೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ದುಡ್ಡು ಬಂದಿಲ್ಲ, ಆ ಹಣ ಎಲ್ಲಿ ಹೋಯ್ತು ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಕೇಳಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಉತ್ತರ ಕೊಟ್ಟಿಲ್ಲ, ಯಾಕವರು ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ಬಿಜೆಪಿ ಸದಸ್ಯರು ಕೇಳಿದ್ದಾರೆ. ಇನ್ನು ಮೊನ್ನೆ ಸದನಕ್ಕೆ ಕೊಟ್ಟಿರುವಂತ ಉತ್ತರವೂ ಕೂಡ ಅಸಮರ್ಪಕವಾಗಿದೆ, ಸುಳ್ಳು ಹೇಳುವಂತ ಕೆಲಸಗಳಾಗಿದೆ, ಸದನಕ್ಕೆ ತಪ್ಪು ಮಾಹಿತಿ ಕೊಡಲಾಗಿದೆ ಅಂತ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಗದ್ದಲಕ್ಕೆ ಕಾರಣ ಆಯ್ತಿದು. ಕೊನೆಗೆ ಹತ್ತು ನಿಮಿಷಗಳ ಕಾಲ ಕಲಾಪವನ್ನು ಮುಂದೂಡಲಾಯಿತು. ಆಡಳಿತ ಮತ್ತು ವಿಪಕ್ಷ ಸದಸ್ಯರ ಮಧ್ಯೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ವಾಕ್ ಸಮರ ನಡೆದಿದೆ. ಬಿಜೆಪಿ ಪ್ರಸ್ತಾಪ ಮಾಡ್ತಾ ಇರೋದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ದುಡ್ಡು ಬಂದಿಲ್ಲ, ಆ ಎರಡು ತಿಂಗಳ ದುಡ್ಡನ್ನ ಪೆಂಡಿಂಗ್ ಇಟ್ಟು April, May, June, July, August ವರೆಗೆ ಕೊಟ್ಟಿದ್ದಾರೆ. ಮತ್ತೆ ಪೆಂಡಿಂಗ್ ಇದೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಒಟ್ಟು ಐದು ತಿಂಗಳ ಗೃಹಲಕ್ಷ್ಮಿ ಹಣ ಬಾಕಿ ಇದೆ. ಕಳೆದ ಆರ್ಥಿಕ ವರ್ಷಕ್ಕೆ ಸಂಬಂಧಿಸಿದಂತೆ ಫೆಬ್ರವರಿ, ಮಾರ್ಚ್ ಅದು ಹೇಗೆ ಪೆಂಡಿಂಗ್ ಇಟ್ರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಐದು ಸಾವಿರ ಕೋಟಿ ದುಡ್ಡು ಎಲ್ಲಿ ಹೋಯ್ತು ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಉತ್ತರ ಕೊಡೋದಕ್ಕೆ ಆಡಳಿತ ಪಕ್ಷ ಒದ್ದಾಡ್ತಾ ಇದೆ, ಇಕ್ಕಟ್ಟಿಗೆ ಸಿಲುಕಿದ ರೀತಿಯಲ್ಲಿ ಕಾಣ್ತಾ ಇದೆ.
ನಾಯಕರು ನಿನ್ನೆ ಕೂಡ ಇದು ಪ್ರಸ್ತಾಪ ಮಾಡಿದ್ರು, ಮೊನ್ನೆ ಕೂಡ ಹೇಳಿದ್ರು.
ಖರ್ಗೆ ಅವರೇ, ಮೂರು ದಿನದಿಂದ ಪ್ರಸ್ತಾವ ಮಾಡ್ತಾ ಇದ್ದೀರಿ.
ಇಲ್ಲ ಒಂದ್ ನಿಮಿಷ ಸರ್, sir,
ವಿರೋಧ ಪಕ್ಷದ ನಾಯಕರಿಗೆ ಏನ್ ಬೆಲೆ ಇಲ್ಲ ಅಂತ
ನಾವು ಜವಾಬ್ದಾರಿ ನಮ್ಮದೇ ಇದೆ. ನೀವು ಹೇಳೋದೆಲ್ಲ ಸತ್ಯ. ಇಲ್ಲಿ ನಾನು ನಿಂತ್ಕೊಂಡು ನಾನು ಮನ್ಸಿಗೆ ಬಂದಂಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಈಗ
ಈಗ
ನೀವು ಮಂತ್ರಿಗಳ ಸುಳ್ಳು ಹೇಳಿದ ಮಂತ್ರಿಗಳನ್ನು ರಕ್ಷಣೆ ಮಾಡೋದಲ್ಲ,
ಏನೋ ಒಂದು ಹೆಚ್ಚು ಕಮ್ಮಿ
ಒಂದ್ ನಿಮಿಷ.
ನೀವು.
ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಾಗ ಆಗ್ಲೇ ಇಲ್ಲಿ ಸದನದಲ್ಲಿ ಹೇಳಿಲ್ಲ, ಹೊರಗಡೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದ್ರು ಫೆಬ್ರವರಿ ಮಾರ್ಚ್ ಮಿಸ್ ಆಗಿದ್ರೆ ಅದು ಮಾಡ್ತೀವಿ ಅಂತ.
ಹೊರಗಡೆ ಹೆಂಗೆ ಹೊರಗಡೆ ಹೆಂಗೆ
ವಿರೋಧ ಪಕ್ಷದ ನಾಯಕರು
ಮಾತಾಡ್ಲಿ.
ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ ಸರ್, ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ಈಗ ಮಾನ್ಯ ಮುಖ್ಯಮಂತ್ರಿಗಳ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಕಸ್ಮಾತ್ ಏನಾದ್ರು ತಪ್ಪಿದ್ರೆ ಅದನ್ನ ನಾವು ಪಾವತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಮಲ್ಲಿ ವಿನಂತಿ ಏನಂದ್ರೆ ಸರ್, ಇದು ನಡೆಸ್ಲಾಕ್ ಬಿಡಿ.
ಸರ್, ಸರ್, ಮಾನ್ಯ ಅಧ್ಯಕ್ಷ,
ಅದೇನಿದೆ ಬಂದಾಗ ಉತ್ತರ ಕೊಡ್ತಾರೆ. ಉತ್ತರ ಕರ್ನಾಟಕ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಇದೆ, ಅವಾಗ ಅದ್ರ ಇದು ಸದನದಲ್ಲಿ ತಪ್ಪ ಸದನಕ್ಕೆ ತಪ್ಪು ಮಾಹಿತಿ ತಪ್ಪು ದಾರಿನಲ್ಲಿ ಎಳ್ಕೊಂಡು ಹೋಗುವ ಯಾರ್ದೇ ಇಂಟೆನ್ಷನ್ ಮಂತ್ರಿಗಳದ್ದು ಇಲ್ಲ ಸರ್, ಸರ್ಕಾರದ್ದು ಇಲ್ಲ.
ಈಗ ಏನಂತ? ಒಂದ್ ಸೆಕೆಂಡ್.
ಇಲ್ಲ, ಇಲ್ಲ,
ನೀವ್ ಯಾಕೆ ಹೇಳ್ತೀರಿ?
ಸದಸ್ಯನಿಗೆ
ಸರ್ಕಾರದ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಮಂತ್ರಿ.
ಸರ್, ಒಂದ್ ನಿಮಿಷ ಇರಿ.
I am not trying to sir, ನೀವು ಹೇಳ್ತಾ ಇರೋದ್ರಲ್ಲಿ ನನ್ನ ತಕರಾರು ಇಲ್ಲ.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ. Will listen to them.
ಸದನಕ್ಕೆ ಸುಳ್ಳು ಹೇಳುವ ಇಂಟೆನ್ಷನ್ ಸಚಿವರಿಗೆ ಇಲ್ಲ ಅಂತ ಒಂದು ಮಾತು ಹೇಳಿದ್ರಿ.
ಮಾನ್ಯ ಅಧ್ಯಕ್ಷರೇ, ಮೂರು ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ. ಸದನಕ್ಕೆ ತಪ್ಪು ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ.
ನಮ್ಮ ಉತ್ತರ ಕನ್ನಡ ಚರ್ಚೆ ಇತ್ತಲ್ಲ
ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವೇ ಹೇಳಿದಂತೆ ಹಣ ಹಣದ ವಿಷಯ ಅಲ್ಲ ಇಲ್ಲಿ, ಸದನಕ್ಕೆ ತಪ್ಪು ಗೌರವ ಅಂತ ಕೊಟ್ಟಿದ್ದಾರೆ ಅಂತ. ಇವತ್ತಿನ ಕ್ವಶನ್ ನಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಸ್ಗಳಿದೆ. ಎಗೇನ್ ಮತ್ತೆ ಆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮ್ಗೆ ಅಂದಾಜಾಗಲ್ಲ. ದಯಮಾಡಿ ಅದನ್ನು ಕರೆಸಿ ನೀವು ಕ್ಲಿಯರ್ ಮಾಡತಕ್ಕ ಕ್ವಶನ್ ಅವ್ರು ನಡಿಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದನ್ನ ಕ್ಲಿಯರ್ ಮಾಡಿ ಇಲ್ಲ, ಸಾಧ್ಯ ಇಲ್ಲ ಸರ್.
ಅಲ್ಲ, ಹಾಗೆ ನೋಡಿ, ಅರ್ಥ ಮಾಡಿಕೊಳ್ಳಿ.
ನೀವು ಹೆಂಗ್ ಬೇಕಂಗ್ ಸದನ ನಡಿಲಿಕ್ಕೆ ಆಗಲ್ಲ. ಇವತ್ತು ಅಜೆಂಡಾದಲ್ಲಿ ಅವ್ರದೇ ಕ್ವಶನ್ ಇರೋದು, ಹೆಂಗ್ ಆನ್ಸರ್ ಕೇಳ್ತಾ ಕೂತ್ಕೋತೀರಿ ನೀವು?
ಹಾಗೆಲ್ಲ ನಮ್ಗೆ ಅರ್ಥ ಆಯ್ತಪ್ಪ. ಸರ್, ಬೇರೆ ಕ್ವಶನ್ ಬರ್ಲಿ ಮಾರ್, ಬೇರೆಯವ್ರು ಮಾತಾಡ್ಬೇಕಲ್ಲ.
ನೀವು ಫಸ್ಟ್ ಅವ್ರನ್ನ ಕರ್ಸಿ ಕರ್ಸಿ ಆಮೇಲೆ ಸದನ ನಡೆಸಿ.
ಆಗ ನೋಡಿ ನೋಡಿ ಅದನ್ನೇ ನೋಡಿ, ಈಗ
ಅವ್ರನ್ನ ಕರ್ಸ್ದಲೇ ಸದನ ನಡಿಲಿಕ್ಕೆ ಆಗಲ್ಲ, ಹೆಂಗಾಗುತ್ತೆ ಸರ್?
ಅಧ್ಯಕ್ಷರ, ಮತ್ತ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ
ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ನೋಡ್ಬೇಕಲ್ಲದೆ
ಪ್ರಶ್ನೋತ್ತರದಲ್ಲಿ ಅವ್ರದೇ ಇರೋದು.
ಪ್ರಶ್ನೋತ್ತರ ಉಪಯೋಗ ಏನು?
ಸಮಸ್ಯೆಯನ್ನು ಸಮಸ್ಯೆ ಉಂಟು ಮಾಡೋದಲ್ಲ.
ಇಲ್ಲ ಅಧ್ಯಕ್ಷರೇ, ಇಲ್ಲ ನೋಡಿ,
ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಕೊಂಡು ನೋಡ್ಬೇಕು. You should be a part of the solution, not part of the problem.
ಅಧ್ಯಕ್ಷರೇ, ಈಗ
ಅಧ್ಯಕ್ಷರೇ, ಸಮಸ್ಯೆ ಬಗೆಹರಬೇಕಂದ್ರೆ
ಅದಕ್ಕೆ ನಾವು ಹೇಗಂತ ನೋಡ್ಕೊಂಡು ಹೋಗುವ.
ಒಂದೇ ಒಂದೇ ನಿಮಿಷ, ಒಂದೇ
ಪಾಟೀಲ್ ರೇ,
ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ?
ಗೌಡ್ರ ಗೌಡ್ರ ಒಂದೇ ನಿಮಿಷ.
ಬಿಟ್ಟು ಬಿಡ್ರಿ. ಅವ್ರ ಏನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರೋದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ.
ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಈ ನೋಡ್ರಿ ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ರು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರ ಉತ್ತರ ಕೇಳಕ್ ನಾವು ಕೂತಿಲ್ಲ ಇಲ್ಲಿ.
ಆದರೆ ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ.
ಸದನವೇ ಇದೆ
ಇಡೀ
ಹೌದು ಸರ್,
ಇದೇನಾಗ್ತದೆ?
ಸದನದ ಎಲ್ಲದಕ್ಕೂ ಅವರು ಉತ್ತರ ಕೊಡ್ಲಿಕ್ಕೆ ಅವ್ರು ಯಾರು?
ಸದನಕ್ಕೆ ಸದನ ನಡೀತಾ ಇರೋದೇ ಕ್ವಶನ್ಗಳಿಗೆ ಒಳ್ಳೆ ಆನ್ಸರ್ ತಗೊಳ್ಳಕ್ಕೆ.
ಆಯ್ತು, ಮಂತ್ರಿ ಉತ್ತರ ಕತ್ತು ಕೊಡಿಸುವಲ್ಲ.
ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಹೌದು,
ಮೂರ್ ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನ ಸಹಕರಿಸ್ತಿಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗೋದು ನಾವು?
ಮೂರ್ ದಿನ ನೋಡಿ, ನಾನು ಹೇಳ್ತ ಕೇಳಿ, ನಿನ್ನೆ ತನಕ ಉತ್ತರ ಕನ್ನಡ ಚರ್ಚೆ ಇತ್ತು,
ಎಲ್ಲಿಗೆ ಹೋಗೋದು ಅಂತ ಹೇಳಿ.
ಮನೆ
ಇವತ್ತು ಕರೆದ್ರೆ ಮಾತಾಡ್ತೇನೆ, ಉತ್ತರ ಅವ್ರು ಕೊಡಿಸುವ.
ಸರಿ, ಮಾತಾಡೋದಕ್ಕೆ ಏನು ನಡಿಲಿಕ್ಕೆ ಆಗಲ್ಲ ಸರ್.
ಈಗ ನಾನೇ ಕರೆಕ್ಟ್, ಈಗ ನಾನು ಹೇಳ್ದಂತೆ
ಅಧ್ಯಕ್ಷರೇ, ಒಂದೇ
ಅವ್ರು ಬಂದು ಸರ್, ಒಬ್ಬ
ಯಾಕೆ ನೀವು ಎದ್ದು ಮಾತಾಡ್ತೀರಿ?
ನೀವ್ ಯಾಕೆ ಹೇಳ್ತೀರಿ?
ಸದಸ್ಯ ಒಬ್ಬ ಸದಸ್ಯನಿಗೆ ಒಬ್ರು ಮಂತ್ರಿ.
ಇಲ್ಲ, ಅವ್ರು ಇಲ್ಲ, ಅದಕ್ಕೆ ಸರ್ಕಾರದ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಸರ್ ಅಷ್ಟೇ.
ಸರ್, ಒಂದ್ ನಿಮಿಷ ಇರಿ sir.
I am not trying to sir, ನೀವು ಹೇಳ್ತಾ ಇರೋದ್ರಲ್ಲಿ ನನ್ನ ತಕರಾರು ಇಲ್ಲ.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ. Will listen to them.
ಸದನಕ್ಕೆ ಸುಳ್ಳು ಹೇಳುವ ಇಂಟೆನ್ಷನ್ ಸಚಿವರಿಗೆ ಇಲ್ಲ ಅಂತ ಒಂದು ಮಾತು ಹೇಳಿದ್ರಿ. The moment she came to know ಇದು ಸುಳ್ಳು ಉತ್ತರ ಅಂತ ತಕ್ಷಣ ಸದನಕ್ಕೆ ಬಂದು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ನನಗನ್ಸುತ್ತೆ ಸಭಾಧ್ಯಕ್ಷರೇ, ಗೃಹಲಕ್ಷ್ಮಿ ಹಣನ ಒಟ್ಟಿಗೆ ಎಲೆಕ್ಷನ್ ಹಿಂದಿನ ದಿವಸ ಹೆಂಗಾಗ್ತಾರೆ ಹಾಗೇನೆ ಉತ್ತರನೂ ಕೂಡ ಕೊನೇ ಕೊಡ್ತಾರ. ಗೃಹಲಕ್ಷ್ಮಿ ದುಡ್ಡು ಬರಲ್ಲ, ಇಲ್ಲಿ ಉತ್ತರ ಬರಲ್ಲ, ಹೆಂಗಾಗತ್ತಿದು?
ಈಗ
ಅದಕ್ಕೋಸ್ಕರ ಇವತ್ತು
ನಿಂತು ಸರ್, ಅದು ತಪ್ಪು, ಅದು ಸುಮ್ಮನೆ
ಈಗ
ಇವತ್ತು ನಾಯಕರು ಕೇಳ್ದಂಗೆ ದಯವಿಟ್ಟು ಸಚಿವರನ್ನ ಕರೆಸಿ ಉತ್ತರ ಕೊಡಿಸಿ.
ಪೊಲಿಟಿಕಲ್ ಮಾಡಕ್ ಹೋಗ್ಬೇಡಿ ಸರ್. ಸರ್, ತಾವು ಹಿರಿಯ ಸಚಿವರಿದ್ದೀರಿ, ಹಿರಿಯ
ಆಯ್ತು, ಒಂದ್ ಸೆಕೆಂಡ್ ಸುನೀಲ್.
ಸರ್, ಒಂದ್ ನಿಮಿಷ ಸರ್, ಕೂತ್ಕೊಳ್ಳಿ.
ಸಚಿವರಿದ್ರಿ,
ಪ್ರಿಯಾಂಕ್ ಖರ್ಗೆ ಅವರೇ, ಒಂದ್
ಪ್ರಿಯಾಂಕಾ ಚರ್ಚೆ
ಶಾಸಕರಿದ್ರಿ, that is not correct.
ನಿಮಿಷ ಕೂತ್ಕೊಳ್ಳಿ. ನಿಮಗೆ
ಬರದಲ್ಲಿ
ಈಗ ಯಾವ ಚುನಾವಣೆ ಇದೆ?
ನಿಮಗೆ ಸಂಬಂಧ ಇಲ್ಲ ಇದು.
ಅಲ್ಲ, ಇದ
ಕೋಪ ಮಾಡ್ಕೊಂಬಿಡಿ. ಇಷ್ಟು ದಿನಾನು ಕೂಡ ನಿಮ್ಗೆಲ್ಲ ಬಿಲ್ಲೆಲ್ಲ ಪಾಸ್ ಮಾಡಿದಿರಿ, ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿದಿರಿ.
ಹೌದು, ಇಲ್ಲ ಅಂತ ಹೇಳುದಿಲ್ಲ, ಕೆಲಸ ಹಾಕೋರಿಗೆಲ್ಲ ಕೊಟ್ಟಿದ್ದೀರಿ.
ನೀವು ಫಸ್ಟ್ ಡೇ ಹೇಳಿದ್ರಿ, ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ಸರಿ ಮಾಡೋಣ ಅಂತ ಹೇಳಿದ್ರಿ.
ಹೌದು,
ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ, ಮುಖ್ಯಮಂತ್ರಿ ಹೇಳಿದ್ರು ಆ ಥರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರು.
ಸರಿಪಡಿಸಿ.
ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ, ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ. ನಾವು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ.
ಅದು ಸದನಕ್ಕೆ ಅಗೌರವ ಅಂತ. ಇನ್ಮೇಲೆ ಸ ಯಾರ್ದು ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ, ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ? ಇದು ನಮ್ಮ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ. ತಾವು ಒಂದೇ ನಿಮಿಷ ಆತರ ಬೇಡ. ಇಷ್ಟೊತ್ತು ನೀವು ಆ ಕಾಂಗ್ರೆಸ್ ಪಾರ್ಟಿದ ಏನೋ ನಡೀತಾ ಇದ್ದಲ್ಲ, ಈಗ ಸದನ ಒಂದು ಗಂಟೆ ಲೇಟಾಗಿ ಕರೆದಿದ್ದೀರಾ, ಮುಂಚೆ ಒಂದೂವರೆ ಬೇ ಆಯ್ತು. ನಾ ನಾನು ಹೇಳೋದು ಇದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರ ಸಂಬಂಧಪಟ್ಟಿದ್ದು, ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ಯಾರೋ ಹತ್ತು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಂಬಂಧಪಟ್ಟಿದ್ದು. ಅವರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ ಎರಡು ತಿಂಗಳಿಂದ. ನೀವೇ ಹೇಳಿ, ನೀವು ಒಬ್ಬರು ಸಚಿವರಾಗಿ ಕೆಲಸ ಮಾಡಿದ್ದೀರಾ, ಸೀನಿಯರ್ ಎಮ್ ಎಲ್ ಎ ಆಗಿದ್ದೀರಾ, ಇವಾಗ ಸಭಾಪತಿ ಆಗಿದ್ದೀರಾ ಅಧ್ಯಕ್ಷರೇ. ಈಗ ಜನವರಿ ಆದ್ಮೇಲೆ ಫೆಬ್ರವರಿ ಕೊಡಬೇಕು, ಫೆಬ್ರವರಿ ಆದ್ಮೇಲೆ ಮಾರ್ಚ್ ಕೊಡ್ಬೋದು. ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗ್ ಹೋಗ್ಬಿಡ್ತದೆ ಅಧ್ಯಕ್ಷರೇ? ನೀವೇ ಹೇಳಿ, ಸಾಧ್ಯನಾ ಹಂಗೆ? ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಈ ತರದ್ದು ಯಾವತ್ತೂ ನಡೆದಿಲ್ಲ. ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು? ಫೆಬ್ರವರಿಯಿಂದ ಶುರು ಮಾಡ್ಬೇಕಾಯ್ತು. ಕಟ್ ಯಾಕೆ ಮಾಡಿದ್ರು? ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ? ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ? ಅಥವಾ ಸಜ ಖಜಾನೆ ಖಾಲಿ ಆಗಿದೆ ಅಂತ ಕಟ್ ಮಾಡಿದಾರ?
ಮಹೇಶ್ ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ.
ಅದು ಸದನ ಗೊತ್ತಾಗ್ಬೇಕು ಅಧ್ಯಕ್ಷರೇ, ಅವ್ರು ಯಾವ ಇಂಟೆನ್ಷನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.